ನಮಸ್ಕಾರ ವೀಕ್ಷಕರೇ, ನಮ್ಮ Naadu Kanda Rajkumar ಸರಣಿಯಲ್ಲಿ ನಾವು ಇದೀಗ ಪ್ರಸ್ತುತಪಡಿಸ್ತಾ ಇರುವಂಥ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ ಸರಣಿಯಲ್ಲಿ ಮತ್ತೊಂದು ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ರಾಜ್ಕುಮಾರ್ ಹಾಗೂ ಭಾರತಿ ಅವರ ಅಭಿನಯದ 8ನೇ ಚಿತ್ರ ಮನಸ್ಸಾಕ್ಷಿ. ಆ ಚಿತ್ರದ ವೈಶಿಷ್ಟ್ಯಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ಸಾದರಪಡಿಸ್ತಾ ಇದ್ದೀನಿ. 1968ರಲ್ಲಿ ALS Productions, AL Srinivasan ಅವರು ತೆರೆಗೆ ತಂದಂಥ ಒಂದು ಚಿತ್ರ ಮನಸ್ಸಾಕ್ಷಿ. ಈ ಚಿತ್ರದ ನಿರ್ದೇಶಕರು SK Ananthachari, SKA Chari ಎಂದೇ ಹೆಸರಾದಂಥವರು. ರಾಜ್ಕುಮಾರ್ ಅವರ 4 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಗೌರಿ, ನವಕೋಟಿ ನಾರಾಯಣ, ಮಧುಮಾಲತಿ ಹಾಗೂ 4ನೇ ಚಿತ್ರ ಮನಸ್ಸಾಕ್ಷಿ. ಇದು ಅವರು ನಿರ್ದೇಶನ ಮಾಡಿದ ರಾಜ್ಕುಮಾರ್ ಅವರ ಕೊನೆಯ ಚಿತ್ರ. ಮಧುಮಾಲತಿ ಚಿತ್ರದಲ್ಲಿ ಕೂಡ ರಾಜ್ಕುಮಾರ್ ಹಾಗೂ ಭಾರತಿ ಅವರನ್ನು ನಿರ್ದೇಶನ ಮಾಡಿದ್ರು, ಇಲ್ಲಿ ಕೂಡ ಮಾಡ್ತಾರೆ. ಮನಸ್ಸಾಕ್ಷಿ ಹೆಸರೇ ಹೇಳೋ ಹಾಗೆ ಒಬ್ಬ ಅಡ್ಡದಾರಿ ಹಿಡಿದಿರುವಂಥ ಯುವಕ ತನ್ನ ಮನಸ್ಸಾಕ್ಷಿ ಎಚ್ಚರಿಸಿದಾಗ ಸರಿದಾರಿಗೆ ಬರುವಂಥ ಒಂದು ಸುಂದರವಾದ ಕಥೆಯನ್ನು ಹೊಂದಿರುವಂಥ ಚಿತ್ರ. ಈ ಚಿತ್ರದ ಮೂಲ ತಿರುಡಾದೆ ಎನ್ನುವ MGR ಅವರ 1961ರಲ್ಲಿ ತೆರೆಗೆ ಬಂದ ಚಿತ್ರ ಅಂತ ಕೆಲವು ಮಾಹಿತಿಗಳು ಹೇಳುತ್ತೆ. ಆದರೆ ವಾಸ್ತವವಾಗಿ ತಿರುಡಾದೆ ಚಿತ್ರ ಕೂಡ ಮೂಲ 1956ರಲ್ಲಿ ಹಿಂದಿಯಲ್ಲಿ ತೆರೆಗೆ ಬಂದಂಥ ದೇವಾನಂದ್ ಅವರ ನಾಯಕತ್ವದ ಪಾಕೆಟ್ ಮಾರ್ ಎನ್ನುವ ಚಿತ್ರದ ಅವತರಣಿಕೆ. ಸಾಮಾನ್ಯವಾಗಿ ಒಂದು ಚಿತ್ರ ರೀಮೇಕ್ ಆಗುವಾಗ ಹಲವು ಭಾಷೆಗಳಲ್ಲಿ ಬಂದಿದ್ದರೆ ಒಂದು ಭಾಷೆಯವರು ಅದನ್ನು ರೀಮೇಕ್ ಮಾಡಬೇಕು ಅಂದಾಗ ತಮ್ಮ ಅಕ್ಕಪಕ್ಕದ ಭಾಷೆಯಲ್ಲಿ ಬಂದಿರುವಂಥ ಅವತರಣಿಕೆಯನ್ನೇ ಅವಲಂಬಿಸ್ತಾರೆ. ಉದಾಹರಣೆಗೆ ದಕ್ಷಿಣ ಭಾರತದವರು ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ ಅದು ರೀಮೇಕ್ ಆಗಿ ಬಂದಿದ್ದರೆ ಅದನ್ನೇ ಮೂಲವಾಗಿ ಇಟ್ಕೋತಾರೆ. ಆದರೆ ಮೊದಲ ಬಾರಿ ರೀಮೇಕ್ ಮಾಡುವವರು ಹಿಂದಿಯಿಂದ ಬಂದಿದ್ದರೆ ಅಲ್ಲಿಂದಲೇ ತಗೋಬೇಕಾಗತ್ತೆ. ಆ ರೀತಿಯಲ್ಲಿ ಬಂದಿರುವಂಥ ಒಂದು ಚಿತ್ರ ಇದು. ಎಷ್ಟೋ ಸಾರಿ ಕೆಲವು ಚಿತ್ರಗಳು ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಹೋಗಿ ಆ ಭಾಷೆಯಿಂದ ಮತ್ತೆ ಮೂಲ ಭಾಷೆಗೆ ಬಂದಿರುವಂಥ ಉದಾಹರಣೆಗಳನ್ನು ಕೂಡ ನಾವು ನೋಡಬಹುದು. ನೋಡಿ, ಸ್ಕೂಲ್ ಮಾಸ್ಟರ್ ಚಿತ್ರ ಕನ್ನಡದಲ್ಲಿ ತೆರೆಗೆ ಬರುತ್ತೆ. ಅದಾದ ಮೇಲೆ ಎಷ್ಟೋ ವರ್ಷಗಳ ನಂತರ ಬಾಗ್ಬನ್ ಎನ್ನುವ ಹೆಸರಿನಲ್ಲಿ ಅಮಿತಾಬ್ ಬಚ್ಚನ್ ಅವರ ನಾಯಕತ್ವದಲ್ಲಿ ಹಿಂದಿಯಲ್ಲಿ ಬೆಳ್ಳಿ ತೆರೆಗೆ ಬರುತ್ತೆ. ಅದನ್ನು ಮತ್ತೆ ಕನ್ನಡಕ್ಕೆ ಈ ಬಂಧನ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಸ್ವಲ್ಪ ಮಟ್ಟಿನ ಬದಲಾವಣೆಗಳಿರುತ್ತೆ, ಕಾಲಕ್ಕೆ ತಕ್ಕ ಹಾಗೆ ಚಿತ್ರಕಥೆಯಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಮಾಡ್ತಾರೆ ಅಷ್ಟೇ. ಮನಸ್ಸಾಕ್ಷಿ ಚಿತ್ರದಲ್ಲಿ ರಾಜ್ಕುಮಾರ್ ಅವರದ್ದು ಸೋಮು ಎನ್ನುವ ಒಬ್ಬ ಜೇಬುಗಳ್ಳನ ಪಾತ್ರ. ಚಿತ್ರ ಆರಂಭ ಆಗೋದೇ ರಾಜ್ಕುಮಾರ್ ಅವರು ಒಂದು ಚಿನ್ನದಂಗಡಿಯಲ್ಲಿ ಸರವನ್ನು ಕದಿಯುವ ಮೂಲಕ.
ಅದಾದ ಮೇಲೆ ಕಥೆ ಎಳೆ ಎಳೆಯಾಗಿ ಬಿಚ್ಕೋತಾ ಹೋಗುತ್ತೆ. ಜಗ್ಗೋಜಿ ಎನ್ನುವಂಥ ಒಬ್ಬ ಸಮಾಜಘಾತುಕ ವ್ಯಕ್ತಿ, ಕೊಲೆ, ಸುಲಿಗೆ, ದರೋಡೆ ಇಂಥದ್ದನ್ನೆಲ್ಲ ಮಾಡ್ತಾ ಬದುಕ್ತಾ ಇರುವಂಥ ಒಬ್ಬ ವ್ಯಕ್ತಿ ಪೊಲೀಸರಿಗೆ ಬೇಕಾಗಿರ್ತಾನೆ. ಆತನ ಮೇಲೆ 10,000 ರೂಪಾಯಿಗಳ ಬಹುಮಾನವನ್ನು ಕೂಡ ಪೊಲೀಸರು ಘೋಷಿಸಿರ್ತಾರೆ. ಆ ಪಾತ್ರವನ್ನು ಮಾಡಿರೋದು MP Shankar ಅವರು. ಆದರೆ ಆತ ಹೊರಗಿನ ಜಗತ್ತಿಗೆ ತನ್ನ ಆ ಒಂದು ಕರಾಳ ಮುಖವನ್ನು ಮುಚ್ಚಿಟ್ಕೊಂಡು ರಾಜಶೇಖರಯ್ಯ ಎನ್ನುವ ಒಂದು ಬೇನಾಮಿ ಹೆಸರಿನಲ್ಲಿ ಬದುಕ್ತಾ ಇರ್ತಾನೆ. ಮೇಲ್ನೋಟಕ್ಕೆ ಒಂದು ವುಡ್ ಇಂಡಸ್ಟ್ರಿಯನ್ನು ನಡೆಸುವವನಾಗಿ ಕಾಣಿಸ್ಕೊಳ್ತಾ ಇರ್ತಾನೆ. ಆತನ ಅಣ್ಣನ ಮಗಳು ಚಂಚಲ ಅಂದರೆ ಶೈಲಶ್ರೀ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಆಕೆಗೆ ಮದುವೆಯಾದ ಮೇಲೆ ಆಕೆಯ ತಂದೆಯ 8 ಲಕ್ಷ ರೂಪಾಯಿಗಳ ಆಸ್ತಿ ಕೈ ಸೇರುತ್ತೆ ಅನ್ನುವಂಥ ಒಂದು ವಿಚಾರ ರಾಜಶೇಖರಯ್ಯನಿಗೆ ಗೊತ್ತಿರುತ್ತೆ, ಅಂದರೆ ಜಗ್ಗೋಜಿಗೆ ಗೊತ್ತಿರುತ್ತೆ. ಅದನ್ನು ವಶ ಮಾಡ್ಕೋಬೇಕು ಅಂತ ತಾನೇ ಆಕೆಯ ಚಿಕ್ಕಪ್ಪ ಎನ್ನುವ ರೀತಿಯಲ್ಲಿ ನಟಿಸ್ತಾ ಇರ್ತಾನೆ. ಈ ಜಗ್ಗೋಜಿಯ ಕೈ ಕೆಳಗೆ ಗುರುಸ್ವಾಮಿ ಎಂಬ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇರ್ತಾನೆ. ತುಂಬ ಪ್ರಾಮಾಣಿಕನಾದ ವ್ಯಕ್ತಿ. ಆ ಪಾತ್ರವನ್ನು ಮಾಡಿರುವವರು ವಿಲನ್ ಪಾತ್ರಗಳಿಗೆ ಹೆಸರಾಗಿದ್ದಂಥ ರಂಗ ಅವರು. ರಂಗ ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಅವರ ಕುಟುಂಬ ಕೂಡ ಕಷ್ಟದಲ್ಲಿರುತ್ತೆ. ತನ್ನ ತಂಗಿ ಹಾಗೂ ತಾಯಿಗೆ ಹಣ ಕಳಿಸ್ಬೇಕು ಅಂತ ಜಗ್ಗೋಜಿಯ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಒಂದು ಹಂತದಲ್ಲಿ ಅವರಿಗೆ ಜಗ್ಗೋಜಿಯ ಕೆಲಸಗಳ ಬಗ್ಗೆ ಒಂದು ರೀತಿಯ ಅನುಮಾನ ಬಂದು ತಾನು ಈ ಕೆಲಸವನ್ನು ಬಿಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗ ತನಗೆ ಬರಬೇಕಾಗಿರುವಂಥ 2,000 ರೂಪಾಯಿಗಳನ್ನು ಇಸ್ಕೊಂಡು ಹೋಗ್ತಾರೆ. ಆ ಹಣವನ್ನು ಕೊಡುವಾಗ ಜಗ್ಗೋಜಿ ತಾನು ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಹಣವನ್ನೇ ಕೊಟ್ಟು ಕಳಿಸ್ತಾನೆ. ಯಾಕೆಂದರೆ ಸಿಕ್ಕಾಕೊಂಡ್ರೆ ಮತ್ತೆ ನನ್ನ ಹತ್ರ ಬರಲಿ ಅಂತ. ಆ ಹೊತ್ತಿಗಾಗಲೇ ಗುರುಸ್ವಾಮಿ ಅಂದರೆ ರಂಗ ಅವರನ್ನು ಹುಡುಕೊಂಡು ಆತನ ತಂಗಿ ಗೌರಿ ಅಂದರೆ ಭಾರತಿಯವರು ಬೆಂಗಳೂರಿಗೆ ಬಂದಿರ್ತಾರೆ. ಅಲ್ಲಿ ಗೌರಿಯ ರೂಪವನ್ನು ನೋಡಿದಂಥ ಜಗ್ಗೋಜಿಗೆ ಆಕೆಯ ಮೇಲೆ ಮನಸ್ಸಾಗಿರುತ್ತೆ. ಆಕೆಯನ್ನು ಕೈವಶ ಮಾಡ್ಕೋಬೇಕು ಅನ್ನುವ ಒಂದು ಸಂಚನ್ನು ಹೂಡಿರ್ತಾನೆ. ತನ್ನ ಅಣ್ಣನನ್ನು ಹುಡುಕೊಂಡು ಬೆಂಗಳೂರಿಗೆ ಬರುವ ಗೌರಿಯನ್ನು ಒಂದು ಹಂತದಲ್ಲಿ ಸೋಮು ಅಂದರೆ ರಾಜ್ಕುಮಾರ್ ಅವರು ಆಕೆಯ ಪರ್ಸನ್ನು ಕೂಡ ಲಪಟಾಯಿಸ್ತಾರೆ. ಅದಾದ ಮೇಲೆ ಅವಳದ್ದೇ ಅಂತ ಗೊತ್ತಾಗುತ್ತೆ. ಅವರಿಬ್ಬರ ಮಧ್ಯೆ ಸ್ನೇಹ ಕೂಡ ಬೆಳೆಯುತ್ತೆ. ಆಕೆ ಪದೇ ಪದೇ ಹೇಳ್ತಾ ಇರ್ತಾಳೆ, ಕಳ್ಳತನ ತಪ್ಪು ತಪ್ಪು ಅಂತ. ಹಾಗಾಗಿ ಸೋಮುವಿಗೆ ನಿಧಾನವಾಗಿ ತಾನು ಕಳ್ಳತನವನ್ನು ಬಿಡಬೇಕು ಅನ್ನುವಂಥ ಒಂದು ಮನಸ್ಸು ಕೂಡ ಬಂದಿರುತ್ತೆ. ಊರಿನಲ್ಲಿ ತನ್ನ ಮನೆ ಜಪ್ತಿಗೆ ಬಂದಿರುವಾಗ ಅದನ್ನು ತಪ್ಪಿಸುವ ಸಲುವಾಗಿ ಮನೆಗೆ ದುಡ್ಡು ಕಳಿಸೋದಕ್ಕೆ ಅಂತ ಗುರುಸ್ವಾಮಿ ಅಂದರೆ ರಂಗ ಅವರು ಪೋಸ್ಟ್ ಆಫೀಸ್ನಲ್ಲಿ ನಿಂತಿದ್ದಾಗ ರಾಜ್ಕುಮಾರ್ ಅವರೇ ಆತನ ಹಣವನ್ನು ಲಪಟಾಯಿಸಿರ್ತಾರೆ. ಅದಾದ ಮೇಲೆ ಆತ ಹೃದಯಾಘಾತದಿಂದ ನಿಧನನಾಗಿರ್ತಾನೆ. ಆ ವಿಚಾರವನ್ನು ತಿಳಿದ ಮೇಲೆ ಸೋಮುವಿಗೆ ಮನಃ ಪರಿವರ್ತನೆಯಾಗಿ ಹಣವನ್ನು ತೆಗೆದುಕೊಂಡು ಹೋಗಿ ಅವರ ತಾಯಿಗೆ ಹಿಂದಿರುಗಿಸಿ ಬಂದಿರ್ತಾರೆ. ಈ ಮಧ್ಯೆ ರಾಜ್ಕುಮಾರ್ ಅವರಿಗೆ ನರಸಿಂಹರಾಜು ಅವರ ಪರಿಚಯ ಆಗುತ್ತೆ. ನರಸಿಂಹರಾಜು ಅವರು ಬೆಂಗಳೂರಿಗೆ ಬಂದು ಒಂದು ಸಿನಿಮಾದಲ್ಲಿ ಅಭಿನಯಿಸಬೇಕು ಅಂತ ಹೇಳಿ ತುಂಬ ಹೆಣಗಾಡ್ತಾ ಇರ್ತಾರೆ. ಆ ಹಂತದಲ್ಲಿ ರಾಜ್ಕುಮಾರ್ ಹಾಗೂ ಅವರಿಗೆ ಪರಿಚಯವಾಗುತ್ತೆ. ಮುಂದೆ ಸೋಮು ಜಗ್ಗೋಜಿಯ ಕೈ ಕೆಳಗೆ ಕೂಡ ಕೆಲಸ ಮಾಡಬೇಕಾಗುತ್ತೆ. ಅಂದರೆ ರಾಜಶೇಖರಯ್ಯನ ರೂಪದಲ್ಲಿರುವ ಜಗ್ಗೋಜಿಯ ಕೈ ಕೆಳಗೆ ಕೂಡ ಕೆಲಸ ಮಾಡಬೇಕಾಗತ್ತೆ. ಆದರೆ ಅಲ್ಲಿ ಕೂಡ ಮನಸ್ಸಾಕ್ಷಿ ಚುಚ್ಚಿ ನಾನು ಈ ಕೆಲಸವನ್ನು ಬಿಟ್ಟು ಬಿಡ್ತೀನಿ ಅಂತ ಹೇಳಿದ್ರು ಆತ ಬಿಡದೆ ಅವನನ್ನು ಕಾಡಿಸ್ತಾ ಇರ್ತಾನೆ. ರಾಜಶೇಖರಯ್ಯ ಅಲಿಯಾಸ್ ಜಗ್ಗೋಜಿಯ ಸಂಪರ್ಕಕ್ಕೆ ಸೋಮು ಬಂದ ಮೇಲೆ ಅಲ್ಲಿ ಚಂಚಲ ಅಂದರೆ ರಾಜಶೇಖರಯ್ಯನ ಮೂಲ ರಾಜಶೇಖರಯ್ಯನ ಅಣ್ಣನ ಮಗಳು ಚಂಚಲ ಅಂದರೆ ಶೈಲಶ್ರೀ ಅವರು, ಆಕೆಗೆ ರಾಜ್ಕುಮಾರ್ ಅವರ ಮೇಲೆ ಮನಸ್ಸಾಗುತ್ತೆ. ಆದರೆ ರಾಜ್ಕುಮಾರ್ ಅವರಿಗೆ ಗೌರಿಯ ಪರಿಚಯ ಆಗಿ ಆಕೆಯ ಮೇಲೆ ಮನಸ್ಸಿದ್ದಿದ್ದರಿಂದ ಈಕೆಯ ಪ್ರೇಮವನ್ನು ತಿರಸ್ಕಾರ ಮಾಡ್ತಾರೆ. ಗುರುಸ್ವಾಮಿ ಹಣವನ್ನು ಕಳ್ಕೊಂಡು ಹೃದಯಾಘಾತದಿಂದ ಸಾವಿಗೀಡಾಗೋದಕ್ಕೆ ತಾನೇ ಕಾರಣ ಎನ್ನುವ ಮನಸ್ಸಾಕ್ಷಿ ಚುಚ್ಚಿದ್ರಿಂದಾಗಿ ಸೋಮು ಆತನ ಕುಟುಂಬವನ್ನು ಹುಡುಕಿ ಅವರಿಗೆ ಕೂಡ ಸಹಾಯ ಹಸ್ತವನ್ನು ನೀಡ್ತಾನೆ. ಗುರುಸ್ವಾಮಿಯ ಪತ್ನಿಯಾಗಿ ಸಾಹುಕಾರ್ ಜಾನಕಿಯವರು ಕಾಣಿಸ್ಕೊಂಡಿದ್ದಾರೆ. ಒಂದು ಹಂತದಲ್ಲಿ ಜಗ್ಗೋಜಿ ಅಲಿಯಾಸ್ ರಾಜಶೇಖರಯ್ಯ ಬ್ಯಾಂಕಿನಿಂದ ಲಪಟಾಯಿಸಿದಂಥ ಹಣ ಸೋಮುವಿನ ಮನೆಯಲ್ಲಿ ಸಿಕ್ಕಿದ್ರಿಂದಾಗಿ ಪೊಲೀಸರು ಆತನನ್ನು ಎಳ್ಕೊಂಡು ಹೋಗ್ತಾರೆ. ಆ ಒಂದು ಆಘಾತದಿಂದಾಗಿ ಸೋಮುವಿನ ತಾಯಿ ಸಾವಿಗೀಡಾಗ್ತಾಳೆ. ತಾನು ಕಳ್ಳನಲ್ಲ ಅಂತ ಹೇಳಿದ್ರೂ ಕೂಡ ತಾಯಿ ಅದನ್ನು ನಂಬದೆ ಸಾವಿಗೀಡಾಗಿದ್ದರಿಂದಾಗಿ ಮನಸ್ಸಾಕ್ಷಿ ಮತ್ತೊಮ್ಮೆ ಚುಚ್ಚಿ ಸೋಮು ಸರಿಯಾದ ದಾರಿಗೆ ಬರ್ತಾನೆ. ಒಂದು ಹಂತದಲ್ಲಿ ಚಂಚಲೆಗೆ ಕೂಡ ತನ್ನ ಚಿಕ್ಕಪ್ಪ ನಿಜವಾದ ಚಿಕ್ಕಪ್ಪನಲ್ಲ, ರಾಜಶೇಖರಯ್ಯ ಎನ್ನುವ ಬೇನಾಮಿ ಹೆಸರನ್ನು ಇಟ್ಕೊಂಡಿರುವಂಥ ಜಗ್ಗೋಜಿ ಅನ್ನುವ ವಿಚಾರ ಗೊತ್ತಾಗಿ ಆಕೆ ಕೂಡ ಸೋಮುವಿಗೆ ಸಹಾಯ ಹಸ್ತವನ್ನು ನೀಡುವ ಮೂಲಕ ಆತನ ಬಣ್ಣವನ್ನು ಬಯಲು ಮಾಡ್ತಾಳೆ. ಆದರೆ ಆ ಹೊತ್ತಿಗೆ ಆಕೆಯ ಪ್ರಾಣಪಕ್ಷಿ ಹಾರೋಗುತ್ತೆ. ಅಷ್ಟರಲ್ಲಿ ಪೊಲೀಸರು ಬಂದು ಜಗ್ಗೋಜಿಯನ್ನು ಬಂಧಿಸಿ ಕರೆದೊಯ್ತಾರೆ. ಆತನನ್ನು ಹಿಡಿದುಕೊಟ್ಟಿದ್ದಕ್ಕಾಗಿ 10,000 ರೂಪಾಯಿಗಳನ್ನು ಸೋಮುವಿಗೆ ಬಹುಮಾನದ ರೂಪದಲ್ಲಿ ಕೊಡ್ತಾರೆ. ಆದರೆ ಸೋಮು ಕೂಡ ಹಿಂದೆ ಸಾಕಷ್ಟು ಕಳ್ಳತನಗಳನ್ನು ಮಾಡಿರೋದ್ರಿಂದಾಗಿ ಆ ಕಳ್ಳತನದ ಕೇಸಿನಲ್ಲಿ ಆತನಿಗೆ ಕೂಡ 3 ತಿಂಗಳ ಸಾದಾ ಶಿಕ್ಷೆ ಆಗುತ್ತೆ. ಆತ ಸಂತೋಷದಿಂದ ಜೈಲಿಗೆ ಹೋಗ್ತಾನೆ. ಹೋಗುವ ಮುನ್ನ ತನಗೆ ಬಹುಮಾನ ರೂಪದಲ್ಲಿ ಬಂದಂಥ 10,000 ರೂಪಾಯಿಗಳನ್ನು ತನ್ನಿಂದಾಗಿ ಸಾವಿಗೀಡಾದಂಥ ಗುರುಸ್ವಾಮಿಯ ಕುಟುಂಬದ ಕಿರಿಯ ಕುಡಿ ಅಂದರೆ ಆತನ ಮಗಳು ವಿದ್ಯಾಳಿಗೆ ವಿದ್ಯಾಭ್ಯಾಸಕ್ಕಾಗಿ ಕೊಟ್ಟು ಹೋಗ್ತಾನೆ. ಇದು ಚಿತ್ರದ ಸಂಕ್ಷಿಪ್ತವಾದ ಕಥೆ. 1968ನೇ ಇಸ್ವಿ ಫೆಬ್ರವರಿ 23ನೇ ತಾರೀಕು ಈ ಚಿತ್ರ ಬೆಂಗಳೂರಿನ ಮಿನರ್ವಾ ಹಾಗೂ ಗೋಪಾಲ್ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಮೈಸೂರಿನಲ್ಲಿ ಪ್ರಭಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗುತ್ತೆ. ಮೈಸೂರಿನ ಪ್ರಭಾ ಹಾಗೂ ಬೆಂಗಳೂರಿನ ಮಿನರ್ವಾ ಚಿತ್ರಮಂದಿರಗಳಲ್ಲಿ 50 ದಿನಗಳ ಪ್ರದರ್ಶನವನ್ನು ಪೂರೈಸುತ್ತೆ. ಅದಾದ ಮೇಲೆ ಎಷ್ಟೋ ಬಾರಿ ಎರಡನೇ ರಿಲೀಸ್, ಮೂರನೇ ರಿಲೀಸ್ ಅಂತ ಬೇಕಾದಷ್ಟು ಕಡೆಗಳಲ್ಲಿ ಮರುಪ್ರದರ್ಶನವನ್ನು ಕಾಣುತ್ತೆ. ಒಟ್ಟಿನಲ್ಲಿ ನಿರ್ಮಾಪಕರು ಹಾಗೂ ವಿತರಕರ ಜೇಬು ತುಂಬಿಸಿದಂಥ ಒಂದು ಚಿತ್ರ ಮನಸ್ಸಾಕ್ಷಿ. ನೋಡಿ, JC ರಸ್ತೆಯಲ್ಲಿ 3 ಚಿತ್ರಮಂದಿರಗಳಿತ್ತು. ಒಂದು ಮಿನರ್ವಾ, ಇನ್ನೊಂದು ಭಾರತ್, ಮತ್ತೊಂದು ಶಿವಾಜಿ ಚಿತ್ರಮಂದಿರ. 1968ರಲ್ಲಿ ಈ ಚಿತ್ರ ಬಿಡುಗಡೆಯಾದಾಗ ಮಿನರ್ವಾ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಅದಾದ ಮೇಲೆ ಈ ಮೂರೂ ಚಿತ್ರಮಂದಿರಗಳು ದಕ್ಷಿಣ ಭಾರತದ ಮೂರು ಭಾಷೆಗಳಿಗೆ ಮೀಸಲಾಗಿ ಹೋಗ್ತವೆ. ಮಿನರ್ವಾ ಚಿತ್ರಮಂದಿರದಲ್ಲಿ ವಿಶ್ವೇಶ್ವರಪುರಂ ಹತ್ತಿರದಲ್ಲಿದ್ದರಿಂದ ಅಲ್ಲಿ ಹೆಚ್ಚಾಗಿ ವೈಶ್ಯ ಜನಾಂಗದವರಿದ್ದಿದ್ದರಿಂದಾಗಿ ತೆಲುಗು ಚಿತ್ರಗಳು ಬಿಡುಗಡೆ ಆಗ್ತಾ ಇತ್ತು. ಇನ್ನು ಭಾರತ್ ಚಿತ್ರಮಂದಿರ, ಆ ಚಿತ್ರಮಂದಿರದ ಮಾಲೀಕರಾದ ಶರೀಫ್ ಸಾಹೇಬ್ರ ಕನ್ನಡಾಭಿಮಾನದಿಂದಾಗಿ ಆದಷ್ಟು ಕನ್ನಡ ಚಿತ್ರಗಳನ್ನೇ ಪ್ರದರ್ಶನ ಮಾಡ್ತಾ ಕೊನೆಯುಸಿರನ್ನು ಎಳೀತು. ಇನ್ನು ಶಿವಾಜಿ ಚಿತ್ರಮಂದಿರದಲ್ಲಿ ಮೊದಲಿಗೆಲ್ಲ ಕನ್ನಡ ಚಿತ್ರಗಳು ಬಿಡುಗಡೆ ಆಗ್ತಾ ಇದ್ದರೂ ಸಹ ಒಂದು ಹಂತದ ನಂತರದಲ್ಲಿ ಅದು ತಮಿಳು ಚಿತ್ರಗಳಿಗೆ ಮೀಸಲಾಯಿತು. ಭಾರತಿ ಹಾಗೂ ರಾಜ್ಕುಮಾರ್ ಅವರ ಜೋಡಿ ದಿನೇ ದಿನೇ ಜನಪ್ರಿಯತೆಯನ್ನು ಗಳಿಸ್ತಾನೆ ಹೋಗುತ್ತೆ. ಅದಕ್ಕೆ ಈ ಮನಸ್ಸಾಕ್ಷಿ ಚಿತ್ರ ಕೂಡ ಸಾಕ್ಷಿಯಾಗುತ್ತೆ. ಅಂದರೆ ಮಧುಮಾಲತಿ ಹಾಗೂ ರಾಜದುರ್ಗದ ರಹಸ್ಯ ಎರಡು ಜಾನಪದ ಚಿತ್ರಗಳಾದರೆ, ಎಮ್ಮೆ ತಮ್ಮಣ್ಣ, ಸಂಧ್ಯಾರಾಗ ಹಾಗೂ ಬೀದಿ ಬಸವಣ್ಣ ಚಿತ್ರಗಳು ಸಾಮಾಜಿಕ ಚಿತ್ರಗಳೇ ಆಗಿದ್ದರೂ ಸಹ ಅಲ್ಲಿ ಭಾರತಿಯವರ ಪಾತ್ರ ನಿರ್ವಹಣೆ ಬೇರೆ ರೀತಿಯದ್ದಾಗಿತ್ತು. ಸಂಧ್ಯಾರಾಗ ಚಿತ್ರದಲ್ಲಿ ಸಂಪೂರ್ಣವಾಗಿ ಒಬ್ಬ ಸಹೃದಯ ಗೃಹಿಣಿಯ ಪಾತ್ರ, ಗಂಡನಿಗೆ ಸಂಗೀತಕ್ಕೆ ಸಾಥ್ ಕೊಡುವಂಥ ಸಂಗಾತಿಯ ಪಾತ್ರ. ಇನ್ನು ಎಮ್ಮೆ ತಮ್ಮಣ್ಣ ಹಾಗೂ ಬೀದಿ ಬಸವಣ್ಣ ಎರಡೂ ಚಿತ್ರಗಳಲ್ಲಿ ಆಕೆ ಸುಶಿಕ್ಷಿತ ಯುವತಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಈ ಮನಸ್ಸಾಕ್ಷಿ ಚಿತ್ರದಲ್ಲಿ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮಂಜುಳಾ ಅವರ ಒಂದು ಬಜಾರಿಯ ಪಾತ್ರವನ್ನು ನೋಡ್ತೀವಲ್ಲ, ಆ ರೀತಿಯಲ್ಲಿ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಲ್ಲಿನ ಜನರ ಜೊತೆಯಲ್ಲಿ ಹೊಡೆದಾಡುವಂಥ ಒಂದು ದಿಟ್ಟ ಹೆಣ್ಣಿನ ಪಾತ್ರದಲ್ಲಿ ಭಾರತಿಯವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಮೂರು ಜನ ಕನ್ನಡದ ಖಳನಾಯಕರು ಅಭಿನಯಿಸಿದ್ದಾರೆ. ಒಬ್ಬರು mpshankar, ಇನ್ನೊಬ್ಬರು ನಾಗಪ್ಪ, ಮತ್ತೊಬ್ಬರು ರಂಗ. ಆದರೆ ಪಾತ್ರಗಳು ಮಾತ್ರ ಬೇರೆ. ರಂಗ ಅವರದ್ದು ಇದರಲ್ಲಿ ಒಬ್ಬ ಸಹೃದಯನ ಪಾತ್ರ. mpshankar ಅವರು ಮುಖ್ಯ ಖಳನಾಯಕರಾಗಿ ನಿಧಾನವಾಗಿ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಷ್ಠಾಪಿತರಾಗ್ತಾ ಇದ್ದಂಥ ಕಾಲಘಟ್ಟ ಅದು. ಉದಯ್ ಕುಮಾರ್ ಅವರು ನಿರ್ವಹಿಸ್ತಾ ಇದ್ದಂಥ ಅನೇಕ ಪಾತ್ರಗಳು ದಿನೇಶ್ ಹಾಗೂ mpshankar ಅವರ ಹೆಗಲಿಗೆ ಬರ್ತಾ ಇರುತ್ತೆ. ಅಂಥ ಕಾಲಘಟ್ಟದಲ್ಲಿ ಬಂದಂಥ ಒಂದು ಚಿತ್ರ ಮನಸ್ಸಾಕ್ಷಿ. ಇನ್ನು ನಾಗಪ್ಪನವರು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದರು. ಇಲ್ಲಿ mpshankar ಅವರ ಬಲಗೈ ಬಂಟನಾಗಿ ನಾಗಪ್ಪನವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ನರಸಿಂಹರಾಜು ಅವರು ಇದ್ದಲ್ಲಿ ಹಾಸ್ಯಕ್ಕೆ ಕೊರತೆ ಇಲ್ಲ. ಈ ಚಿತ್ರದಲ್ಲಿ ಕೂಡ ನರಸಿಂಹರಾಜು ಅವರು ಒಬ್ಬ ಚಲನಚಿತ್ರ ನಾಯಕನಾಗುವ ನಿಟ್ಟಿನಲ್ಲಿ ಬಂದು ಅವಸ್ಥೆ ಪಡುವಂಥ ಅನೇಕ ದೃಶ್ಯಗಳು ನಮಗೆ ಕಚಕುಳಿ ಇಡುವಂಥ ಒಂದು ನಗೆಯನ್ನು ಸೂಸುವಂಥ ಸನ್ನಿವೇಶಗಳಾಗಿವೆ. ಇಲ್ಲಿ ಒಂದು ಸನ್ನಿವೇಶವನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಬಿ ವಿ ರಾಧಾ ಹಾಗೂ ನರಸಿಂಹರಾಜು ಅವರು ಬಸ್ಸಿಗೆ ಕಾಯ್ತಾ ಇರ್ತಾರೆ. ಅಲ್ಲಿ ತುಂಬ ಜನ ಕ್ಯೂ ನಿಂತಿರ್ತಾರೆ. ಇವತ್ತು ಬಿಡಿ, ಬಸ್ ಸ್ಟಾಪಲ್ಲಿ ಕ್ಯೂ ಅನ್ನೋ ಒಂದು ಕಲ್ಪನೆಯೇ ಇಲ್ಲ ನಮಗೆ. ಆದರೆ ಒಂದು ಕಾಲದಲ್ಲಿ ಬಸ್ಸಿಗೆ ಕ್ಯೂ ನಿಲ್ಲಬೇಕಾಗಿತ್ತು, ಎಲ್ಲದಕ್ಕೂ ಕ್ಯೂ ನಿಲ್ಲಬೇಕಾದಂಥ ಒಂದು ಪರಿಸ್ಥಿತಿ. ಅಲ್ಲಿ ಕ್ಯೂ ನಿಂತಿರ್ತಾರೆ. ನರಸಿಂಹರಾಜು ಹಾಗೂ ಬಿ ವಿ ರಾಧಾ ಅವರೇ ಕೊನೆಯವರು. ಹೇಗಾದರೂ ಮಾಡಿ ಬಸ್ ಬಂದಾಗ ತಾವು ಮುಂದಕ್ಕೆ ಹೋಗಬೇಕಲ್ಲ ಅಂತ ಒಂದು ಪ್ಲಾನ್ ಮಾಡ್ತಾರೆ. ನರಸಿಂಹರಾಜು ಅವರು ಒಂದು ನಿಮಿಷ ಇರಿ, ಏನು ಮಾಡ್ತೀನಿ ನೋಡಿ ಅಂತ ಹೇಳಿ ಸೀದಾ ಕ್ಯೂನಿಂದ ಆಚೆ ಬಂದು ಸ್ವಲ್ಪ ದೂರದಲ್ಲಿ ಹೋಗಿ ರಸ್ತೆಯಲ್ಲಿ ಏನೋ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬಂದು ಕೇಳ್ತಾರೆ, ಸ್ವಾಮಿ ಏನು ಹುಡುಕ್ತಾ ಇದ್ದೀರಾ ಅಂತ.
ಏನಿಲ್ಲ, ಒಂದು ಚಿನ್ನದ ಉಂಗುರ ಎಲ್ಲೋ ಬಿದ್ದೋಗ್ಬಿಟ್ಟಿದೆ, ಅದಕ್ಕೆ ಹುಡುಕ್ತಾ ಇದ್ದೀನಿ ಅಂತ ಹುಡ್ಕಕ್ಕೆ ಶುರು ಮಾಡ್ತಾರೆ. ಅಷ್ಟು ಹೇಳಿದ್ದೆ ತಡ ಆ ವ್ಯಕ್ತಿನೂ ಹುಡ್ಕೋಕ್ಕೆ ಶುರು ಮಾಡ್ತಾನೆ. ಯಾವಾಗ ನರಸಿಂಹರಾಜು ಅವರು ಜೋರಾಗಿ ಎಲ್ಲರಿಗೂ ಕೇಳೋ ಹಾಗೆ ಈ ಮಾತನ್ನಾಡಿರ್ತಾರೋ ಅಲ್ಲಿ ಕ್ಯೂನಲ್ಲಿ ನಿಂತವರೆಲ್ಲ ಬಂದು ಆ ಉಂಗುರಕ್ಕಾಗಿ ಹುಡುಕಾಡ್ತಾ ಇರ್ತಾರೆ. ಅಷ್ಟು ಹೊತ್ತಿಗೆ ಬಸ್ ಬರುತ್ತೆ. ಬಿ ವಿ ರಾಧಾ ಹಾಗೂ ನರಸಿಂಹರಾಜು ಅವರು ಬಸ್ ಹತ್ಕೊಂಡು ಹೊರಟೋಗ್ತಾರೆ. ಈ ರೀತಿಯ ಸನ್ನಿವೇಶಗಳಲ್ಲಿ ನರಸಿಂಹರಾಜು ಅವರ ಅಭಿನಯವನ್ನು ನೋಡೋದೇ ಒಂದು ಹಬ್ಬ. ಇನ್ನು ಈ ಚಿತ್ರದ ಪ್ರದರ್ಶನದ ಸಂದರ್ಭದಲ್ಲಿ ಕನ್ನಡ ಪ್ರೇಕ್ಷಕರೇ ರಾಜಕುಮಾರ್ ಅವರ ಒಂದು ದೃಶ್ಯದಲ್ಲಿ ಪ್ರತಿಭಟನೆಯನ್ನು ಸೂಚಿಸಿದಂಥ ಒಂದು ಘಟನೆ ಕೂಡ ನಡೆದಿತ್ತು. ಅದು ಏನಪ್ಪ ಅಂದರೆ, ತನ್ನ ಅಣ್ಣನನ್ನು ಹುಡ್ಕೊಂಡು ಗೌರಿ ಬೆಂಗಳೂರಿಗೆ ಬಂದಾಗ ಇಲ್ಲಿ ದುಷ್ಕರ್ಮಿಗಳ ಕೈಗೆ ಸಿಕ್ಕಿ ಆಕೆ ಸಾಕಷ್ಟು ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಅದನ್ನು ತಪ್ಪಿಸುವ ಸಲುವಾಗಿ ರಾಜ್ಕುಮಾರ್ ಅವರು ಆ ಗೂಂಡಾಗಳ ಜೊತೆಯಲ್ಲಿ ಹೊಡೆದಾಡಿ ಆಕೆಯನ್ನು ರಕ್ಷಣೆ ಮಾಡ್ತಾರೆ. ಆದರೆ ಅವಳ ಒಂದು ಹಣದ ಚೀಲವನ್ನು ಕೂಡ ಇವರೇ ಲಪಟಾಯಿಸಿರ್ತಾರೆ. ಅದು ಆಮೇಲೆ ಗೊತ್ತಾಗಿ ಪಶ್ಚಾತ್ತಾಪ ಪಡ್ತಾರೆ. ಅದನ್ನು ಈಗಾಗಲೇ ಹೇಳಿದ್ದೀನಿ. ಭಾರತಿಯವರು ತಮ್ಮ ಅಣ್ಣನನ್ನು ಹುಡ್ಕೊಂಡು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಗೊತ್ತಾದಾಗ ನಾನು ನಿಮಗೆ ಸಹಾಯ ಮಾಡಬಹುದಾ ಅಂತ ಹೇಳಿ ರಾಜ್ಕುಮಾರ್ ಅವರು ಆಕೆಯನ್ನು ಕರ್ಕೊಂಡು ಅವರ ಅಣ್ಣನನ್ನು ಹುಡುಕುವ ಒಂದು ಕೆಲಸಕ್ಕೆ ಹೊರಡ್ತಾರೆ. ಭಾರತಿಯವರಿಗೆ ತಮ್ಮ ಅಣ್ಣನ ಬಗ್ಗೆ ಏನೂ ಗೊತ್ತಿಲ್ಲ. ಶೇಖರ್ ಕಂಪನಿ ಅನ್ನುವ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಾಜಶೇಖರಯ್ಯ ಅನ್ನೋರಿಗೆ ಸೇರಿದಂಥ ಒಂದು ಕಂಪನಿ, ಅಷ್ಟು ಮಾತ್ರ ಗೊತ್ತಿರುತ್ತೆ. ಅದಕ್ಕಾಗಿ ಇಬ್ಬರೂ ಸೇರಿ ಅಲ್ಲಲ್ಲಿ ಆ ವಿಳಾಸವನ್ನು ಕೇಳ್ಕೊಂಡು ಹೋಗ್ತಾರೆ. ಇಲ್ಲಿ ಶೇಖರ್ ಅಂಡ್ ಕಂಪನಿ ಎಲ್ಲಿದೆ, ಶೇಖರ್ ಕಂಪನಿ ಎಲ್ಲಿದೆ, ರಾಜಶೇಖರಯ್ಯ ಅಂಡ್ ಕಂಪನಿ ಎಲ್ಲಿದೆ, ಹೀಗೆಲ್ಲ ಕೇಳ್ತಾ ಹೋಗ್ತಾರೆ. ಇವರು ಕನ್ನಡದಲ್ಲಿ ಕೇಳಿದ್ರೆ ಒಬ್ಬರು ತೆಲುಗಿನಲ್ಲಿ ಉತ್ತರ ಕೊಡ್ತಾರೆ, ಒಬ್ಬರು ಹಿಂದಿಯಲ್ಲಿ ಉತ್ತರ ಕೊಡ್ತಾರೆ, ಒಬ್ಬರು ತಮಿಳಿನಲ್ಲಿ ಉತ್ತರ ಕೊಡ್ತಾರೆ. ಕೊನೆಗೆ ಇದೇನು ನಾವು ಬೆಂಗಳೂರಿಗೆ ಬಂದಿದ್ದೀವ ಅಥವಾ ಬೇರೆ ಯಾವುದಾದ್ರೂ ರಾಜ್ಯಕ್ಕೆ ಹೋಗಿದ್ದೀವ ಅಂತ ಇಬ್ಬರಿಗೂ ಅನುಮಾನ ಬರುತ್ತೆ. ಸರಿ ಅಂತ ಹೇಳಿ ಹೇಗೋ ನಮಗೆ ಅಡ್ರೆಸ್ ಹುಡ್ಕೋದು ಇಂಪಾರ್ಟೆಂಟ್ ಅಂತ ಹೇಳಿ ರಾಜ್ಕುಮಾರ್ ಅವರು ಮುಂದೆ ಒಬ್ಬ ವ್ಯಕ್ತಿ ಸಿಕ್ಕಿದಾಗ ಹಿಂಗೆ ಶೇಖರ್ ಅಂಡ್ ಕಂಪನಿ ಹೆಂಗೆ ಇರ್ತದೆ ತೆರೆಯುಮೋ ಅಂತ ತಮಿಳಿನಲ್ಲಿ ಕೇಳ್ತಾರೆ. ರಾಜಕುಮಾರ್ ಅವರ ಬಾಯಲ್ಲಿ ಒಂದು ತಮಿಳು ಸಂಭಾಷಣೆ ಬಂದಿದ್ದರಿಂದಾಗಿ ಅವರ ಅಭಿಮಾನಿಗಳಿಗೆ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ಆ ಸಂಭಾಷಣೆ ಬಂದಾಗ ಥಿಯೇಟರ್ನಲ್ಲಿ ಏ ಅಂತ ಕೂಗ್ತಾ ಇದ್ರು. ಇದನ್ನು ನಾನು ಎಷ್ಟೋ ವರ್ಷಗಳ ನಂತರ ತ್ರಿವೇಣಿ ಚಿತ್ರಮಂದಿರದಲ್ಲಿ ಬೆಳಗಿನ ಪ್ರದರ್ಶನದಲ್ಲಿ ಮನಸ್ಸಾಕ್ಷಿ ಚಿತ್ರವನ್ನು ನೋಡಿದಾಗ ಕೂಡ ಈ ಸಂಭಾಷಣೆ ಬಂದಾಗ ಕೆಲವರು ಗಾಂಧಿ ಕ್ಲಾಸ್ನಲ್ಲಿ ಕೂತಿದ್ದವರು ಯೋ ಅಂತ ಕೂಗಿದ್ದನ್ನು ನಾನೇ ಕಿವಿಯಾರೆ ಕೇಳಿದ್ದೀನಿ. ಅಂದರೆ ಅವತ್ತಿಗೆ ಕನ್ನಡ ಚಿತ್ರಗಳಿಗೆ ದೊಡ್ಡ ಪೈಪೋಟಿಯನ್ನು ಕೊಡ್ತಾ ಇದ್ದಿದ್ದು ಹಿಂದಿ ಹಾಗೂ ತಮಿಳು ಚಿತ್ರಗಳು. ತೆಲುಗು ಚಿತ್ರಗಳು ಕೂಡ ಪೈಪೋಟಿಯನ್ನು ಕೊಡ್ತಾ ಇದ್ವು. ಆದರೆ ತೆಲುಗು ಚಿತ್ರಗಳು ಹೆಚ್ಚಾಗಿ ಡಬ್ ಆಗಿ ಕನ್ನಡಕ್ಕೆ ಬಂದುಬಿಡ್ತಾ ಇದ್ವು. ಹಿಂದಿ ಚಿತ್ರಗಳು ಬಂದಿದ್ದರಿಂದಾಗಿ ನಮಗೆ ಇಲ್ಲಿ ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳೇ ಸಿಗದೇ ಇರುವಂಥ ಪರಿಸ್ಥಿತಿ ಇತ್ತು. ಆ ದಿನಗಳಲ್ಲಿ ಕನ್ನಡ ಚಳುವಳಿ ಹೋರಾಟ ಉಗ್ರ ಸ್ವರೂಪವನ್ನು ಪಡೆದಂಥ ಒಂದು ಕಾಲಘಟ್ಟ. ಆ ದಿನಗಳಲ್ಲಿ ವಾಟಾಳ್ ನಾಗರಾಜ ಅವರಾದಿಯಾಗಿ ಅನೇಕ ಕನ್ನಡ ಚಳುವಳಿಗಾರರು ಕನ್ನಡ ಪ್ರೇಮವನ್ನು ಜನರಲ್ಲಿ ಬೆಳೆಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಯಿದ್ರು. ಆ ದಿನಗಳಲ್ಲಿ ಈ ಚಿತ್ರ ತೆರೆಗೆ ಬಂದಿದ್ದರಿಂದಾಗಿ ಅಲ್ಲಿ ರಾಜ್ಕುಮಾರ್ ಅವರ ಬಾಯಲ್ಲಿ ತಮಿಳು ಸಂಭಾಷಣೆಯನ್ನು ಕೇಳೋದಕ್ಕೆ ಕನ್ನಡದ ಜನರಿಗೆ ಇಷ್ಟವಾಗಲಿಲ್ಲ. ಇನ್ನು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು GK Venkatesh ಅವರು. ಚಿತ್ರದಲ್ಲಿ 5 ಹಾಡುಗಳಿವೆ. ಅದರಲ್ಲಿ ಒಂದು ಟೈಟಲ್ ಸಾಂಗ್ ಅಂತೀವಲ್ಲ, ರಾಜ್ಕುಮಾರ್ ಅವರು ತಮ್ಮ ಮನಃ ಪರಿವರ್ತನೆ ಆದ ಮೇಲೆ ಈ ಜೇಬುಗಳ್ಳತನವನ್ನು ಬಿಟ್ಟು ಕಷ್ಟಪಟ್ಟು ಕೆಲಸ ಮಾಡುವ ಒಂದು ಮನಸ್ಸು ಮಾಡಿ ಅದಕ್ಕಾಗಿ ದುಡಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ಯಾವೆಲ್ಲ ಕೆಲಸವನ್ನು ಮಾಡ್ತಾರೆ ಅನ್ನೋದನ್ನು ಒಂದು ಹಾಡಿನ ಮೂಲಕ ತೋರಿಸಿದ್ದಾರೆ. ಆ ಹಾಡು ಬಹಳ ಜನಪ್ರಿಯವಾಗಿತ್ತು. ಅಲೆ ಅಲೆಯಲಿ ಉಲಿಯುಲಿದಿದೆ ಧರ್ಮದ ಸಾಕ್ಷಿ, ಮಾರುಲಿಯುತೆ ಮೈ ಕಣ ಕಣ ಶರಣೆನಿಸಿದೆ ಮನಸಾಕ್ಷಿ ಮನಸಾಕ್ಷಿ. ಈ ಹಾಡಿನ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಬೇರೆ ಬೇರೆ ಕಷ್ಟಕರವಾದ ಕೆಲಸಗಳನ್ನು ಮಾಡೋದು, ಅದಕ್ಕೆ ತಕ್ಕಂತೆ ಅವರ ಉಡುಗೆ ತೊಡುಗೆ, ಜೊತೆಗೆ ಆರಂಭದ ದಿನಗಳಲ್ಲಿದ್ದಂಥ ನೀಳ ಕೇಶರಾಶಿ ಹೋಗಿ ಅವರು ಶಾರ್ಟ್ ಕಟ್ ಮಾಡಿದಂಥ ಒಂದು ಅವರ ಕೇಶವಿನ್ಯಾಸ, ಜೊತೆಗೆ ಅವರು ಧರಿಸ್ತಾ ಇದ್ದಂಥ ಉಡುಪುಗಳು, ಇದರಲ್ಲಿ ಟೀ ಶರ್ಟ್ಗಳನ್ನು ಹಾಕಿದ್ದಾರೆ. ಜೊತೆಗೆ ಒಬ್ಬ ಕಳ್ಳ ಅಂತ ತೋರಿಸೋದಕ್ಕೆ ಅವರಿಗೆ ಒಂದು ಕಪ್ಪು ಲೆದರ್ ಕೋಟನ್ನು ಹಾಕಿರ್ತಾರೆ. ಈ ಎಲ್ಲ ಉಡುಗೆ ತೊಡುಗೆಗಳಲ್ಲಿ ಹಾಗೂ ಆ ಹೊಡೆದಾಟದ ಸನ್ನಿವೇಶಗಳಲ್ಲಿ ರಾಜ್ಕುಮಾರ್ ಅವರು ಬಹಳ ಸುಂದರವಾಗಿ ಕಾಣಿಸ್ಕೊಂಡು ಅಭಿಮಾನಿಗಳಿಗೆ ಒಂದು ರೀತಿಯ ರಸದೌತಣವನ್ನೇ ಉಣಬಡಿಸಿದ್ದಾರೆ. ಇವತ್ತು ನೀವು ಮನಸ್ಸಾಕ್ಷಿ ಚಿತ್ರವನ್ನು ಯೂಟ್ಯೂಬ್ನಲ್ಲಿ ನೋಡಬಹುದು, ಆದರೆ ಪೂರ್ತಿಯಾಗಿ ನೋಡೋದಕ್ಕೆ ಸಿಕ್ಕಲ್ಲ. ಯಾಕೆಂದರೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವವರು ಯಾವುದೋ ಒಂದು ಪ್ರಿಂಟು ತಮ್ಮ ಹತ್ರ ಇರೋದನ್ನು ಮಾತ್ರ ಅಲ್ಲಿ ಮಾಡಿರ್ತಾರೆ. ಅದರಲ್ಲಿ ಸಾಕಷ್ಟು ಸನ್ನಿವೇಶಗಳು ಜಂಪ್ ಆಗಿರುತ್ತೆ. ನೀವು ಮೂಲ ಚಿತ್ರವನ್ನು ನೋಡಿದರೆ ನಿಮಗೆ ಅದು ಅನುಭವಕ್ಕೆ ಬರುತ್ತೆ. ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಲಿಂಕ್ ತಪ್ಪಿ ಇದೇನಪ್ಪ ಈ ರೀತಿ ಒಂದು ನಿರೂಪಣೆಯನ್ನು ಮಾಡಿದ್ದಾರೆ ಅಂತ ಅಂದ್ಕೋಬೇಕಾಗತ್ತೆ. ಅನೇಕರು ನಾವು ಹಳೆಯ ಚಿತ್ರಗಳ ಬಗ್ಗೆ ಹೇಳಿದಾಗ ಅದು ಯೂಟ್ಯೂಬ್ನಲ್ಲಿ ಇಲ್ಲ ಸರ್ ಅಂತ ಹೇಳ್ತಾರೆ. ಆದರೆ ನೀವು ಯೂಟ್ಯೂಬ್ಗೆ ಹೋಗಿ ಹುಡುಕಿದಾಗ ಆ ಚಿತ್ರದ ಹೆಸರನ್ನು ಹಾಕಿದಾಗ ಅದು ನಿಮಗೆ ಅಲ್ಲಿ ಕಾಣಿಸುತ್ತೆ. ಅದರ ಮೇಲೆ ನೀವು ಪ್ರೆಸ್ ಮಾಡಿದಾಗ ಅದು ಸುಮ್ಮನೆ ಸುತ್ತಾಡ್ತಾ ಇರುತ್ತೆ. ಆದರೆ ಮೇಲೆ ರೈಟ್ ಸೈಡ್ನಲ್ಲಿ ವಿಸಿಟ್ ಅಂತ ಒಂದು ಬಟನ್ ಇರುತ್ತೆ. ಆ ಬಟನನ್ನು ಒತ್ತಿದ ಮೇಲೆ ನಿಮಗೆ ಸಿನಿಮಾ ಡಿಸ್ಪ್ಲೇ ಆಗುತ್ತೆ. ಇದನ್ನು ನಾನು ಗೊತ್ತಿಲ್ಲದೆ ಇರುವ ನನ್ನ ವಯೋಮಾನದವರಿಗಾಗಿ ಹೇಳ್ತಾ ಇರುವಂಥ ವಿವರಣೆಯ ಹೊರತು ನಿಮಗೇನು ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತಿದೆ ಅಂತ ಅಲ್ಲ. ದಯವಿಟ್ಟು ನಮ್ಮ ಈ ಹಳೆಯ ಚಿತ್ರಗಳನ್ನು ಕುರಿತಾದ ಸಂಚಿಕೆಗಳನ್ನು ನೋಡಿದ ಮೇಲೆ ನಿಮಗೂ ಆ ಸಿನಿಮಾ ನೋಡಬೇಕು ಅನ್ಸಿದ್ರೆ ಖಂಡಿತವಾಗಿಯೂ ನೋಡಿ. ಜೊತೆಗೆ ನಮ್ಮ ಈ ಎಲ್ಲ ಸಂಚಿಕೆಗಳನ್ನು ನೋಡಿ ನೀವು ಸಬ್ಸ್ಕ್ರೈಬರ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಶುಲ್ಕವೂ ಇಲ್ಲ, ಇದು ಉಚಿತವಾದ ಸಬ್ಸ್ಕ್ರಿಪ್ಷನ್. ಜೊತೆಗೆ ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಯಾವಾಗ ಸಂಚಿಕೆಗಳನ್ನು ಅಪ್ಲೋಡ್ ಮಾಡ್ತೀವೋ ಅದೆಲ್ಲವೂ ನಿಮಗೆ ಬಂದು ತಲುಪುತ್ತೆ. ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಜೊತೆಗೆ ಈ ರೀತಿಯ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಮಗೆ ನೀವು ಆರ್ಥಿಕವಾಗಿ ಕೂಡ ಬೆಂಬಲವನ್ನು ನೀಡಬಹುದು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.